ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Damson kannadiga ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ಇವತ್ತು ಆಗಸ್ಟ್ ಟ್ವೆಂಟಿ ಫಿಫ್ತ್ ಅನ್ಕೋತೀನಿ. ಹಾ, ಟ್ವೆಂಟಿ. ಸೊ ನಾಳೆ ದಿನ ಮಂಗಳವಾರ ಗೌರಿ ಗಣೇಶ ಹಬ್ಬ ಬಂದು ಏನು ಆ, ಹಿಂದೂಗಳು ಕಾಮನ್ ಆಗಿ ಆಚರಿಸುವಂತ ರಿಚುವಲ್ ಆಗಿರುತ್ತೆ. ಸೊ ಅದರಲ್ಲಿ ಫಸ್ಟ್ ಬರೋದು ಗೌರಿ, ಅದ್ರ ನೆಕ್ಸ್ಟ್ ಬರೋದು ಗಣೇಶ. ಸೊ ಕೆಲವರು ಹೇಳೋ ಪ್ರಕಾರ ಏನಂದ್ರೆ, ಅಂದ್ರೆ ಜನಗಳ ಒಂದು ಊಹಾಪೋಹಗಳಲ್ಲಿ ಏನಂದ್ರೆ, ಅಮ್ಮ ಬಂದಿರ್ತಾರೆ, ಅವ್ರ ಅಮ್ಮನ್ನ ಕರ್ಕೊಂಡೋಗೋದಕ್ಕೆ ಆ ಗಣಪತಿ ಅಂದ್ರೆ ಅವರ ಮಗ ಆ ಧರೆಗೆ ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಅಂತ. ಸೊ ಈ ರೀತಿ ಇರೋವಾಗ ನಾನೇನ್ ಮಾತಾಡ್ತಾ ಇದ್ದೀನಿ, ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಕೆಲವರು ಅನ್ಕೋಬಹುದು. ಸೊ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಒಂದು ವ್ಲಾಗ್ ಮೈಕ್ ಹಾಕೊಂಡು ರೆಡಿ ಆಗಿದ್ದೀನಿ. Let's go. So guys, ಇವಾಗ ಏನಂದ್ರೆ ನಮ್ಮ ಮನೆಯಲ್ಲಿ ಮಂಟಪನ ಪ್ರತಿ ಸತಿ ಒಂದೊಂದು ಅಂದ್ರೆ ಒಂದೊಂದು ಜಾಗದಲ್ಲಿ ಇಡ್ತಾ ಇರ್ತೀವಿ, ಅಂದ್ರೆ ಡಿಫ್ ಡಿಫ್ರೆಂಟ್ ಆಗಿ ಇಡ್ತಾ ಇರ್ತೀವಿ. ಸೊ ಅದೇ ರೀತಿ ಈ ಸಲ ಆ, ನಮ್ಮಮ್ಮ ಅಕ್ಕ ಇಬ್ರು ಕೂಡ ಹೊರಗಡೆ ಹೋಗಿದ್ದಾರೆ. ನಾಳೆ ದಿನ ಹಬ್ಬ ಇರೋದ್ರಿಂದ ಹಬ್ಬಕ್ಕೆ ಏನೇನ್ ಬೇಕೆಲ್ಲ ಅದನ್ನು ತಯಾರಿಗಳನ್ನ ಮಾಡ್ಕೋತಾ ಇದ್ದಾರೆ. ಹಾಗೆ ನಮ್ಮ ಅಪ್ಪನೂ ಅಷ್ಟೇನೆ ಆಫೀಸಲ್ಲಿದ್ದಾರೆ ಇವಾಗ. ಆ ಆಮೇಲಿಂದ ಇವಾಗ ನಾನೊಬ್ನೇ ಇವಾಗ ಮನೆಯಲ್ಲಿರೋದ್ರಿಂದ, ಅಂದ್ರೆ ನಾನೊಬ್ನೇ ಇವಾಗ ಸದ್ಯಕ್ಕೆ ಹಾಲಲ್ಲಿರೋದ್ರಿಂದ ಏನ್ ಮಾಡ್ತೀನಿ ಅಂದ್ರೆ, ನಾನು ಇವಾಗ ಪ್ರಿಪ್ರೇಷನ್ಸ್ ಅಂದ್ರೆ ಏನು ತಯಾರಿಗಳನ್ನ ಮಾಡೋಣ ಅಂತ ಅನ್ಕೊಂಡಿದೀನಿ. ಮಂಟಪನ ನಾನೇ ರೆಡಿ ಮಾಡೋಣ ಅಂತ ಅನ್ಕೊಂಡಿದೀನಿ. ಏನ್ ಮಾಡ್ತೀನಿ ಏನು ನಂಗೆ ಏನು ಗೊತ್ತಿಲ್ಲ. So let's do a try and let's do it. ನಾನೊಬ್ನೇ ಇರೋದ್ರಿಂದ ಇವಾಗ ಟ್ರೈಪಾಡ್ನ ಇಟ್ಕೊಂಡು ಟ್ರೈಪಾಡ್ನ ಇಟ್ಟು ರೆಡಿ ಮಾಡಿದ್ದೀನಿ. ಸೊ ಟ್ರೈಪಾಡ್ನ ಇಟ್ಟು ರೆಡಿ ಮಾಡಿದ್ಮೇಲೆ ಸೊ ಅದು ಆ್ಯಂಗಲ್ ಕರೆಕ್ಟ್ ಆಗಿದೆಯೋ ಇಲ್ವೋ ಅಂತ ನಾನು ನೋಡ್ಕೋಬೇಕಾಗಿರುತ್ತೆ. ಸೊ ಆದ್ರಿಂದ ಅವಾಗವಾಗ ಏನು ಕಟ್ ಶಾರ್ಟ್ ವಿಡಿಯೋಗಳನ್ನ ಮಾಡಿ ಹಾಕ್ತೀನಿ. ಫಸ್ಟ್ ಏನ್ ಮಾಡ್ಬೇಕಂದ್ರೆ ಇಲ್ಲಿರೋ ಕಾರ್ಟ್ನ ತೆಗೆದ್ಬಿಟ್ಟು ಒಳಗೆ ಹಾಕ್ಬೇಕು. ಅದ್ರ ನೆಕ್ಸ್ಟು ಏನೇನ್ ಮಾಡ್ತೀನಿ ಅಂತ ನೋಡ್ತಾ ಇರಿ. ಆ್ಯಂಡ್ I will be ಏನು ಎಲ್ಲದನ್ನು ಹೇಳ್ತಾ ಇರ್ತೀನಿ. ಫಸ್ಟ್ ಗಣೇಶ ಹಬ್ಬ. ಈ ಹಬ್ಬನ ಕಾಮನ್ ಆಗಿ ಎಲ್ರೂ ಮನೆಗಳಲ್ಲಿ ಆಚರಿಸ್ತಾ ಇದ್ರು. ಯಾವಾಗ ನಾವು ಇದು ಈ ಹಬ್ಬನ ಬೀದಿಗಳಲ್ಲಿ ಆಚರಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಆದ್ರೆ ನಾನು ಇವಾಗಲೇ ಹೇಳೋಣ ಅಂತ ಅನ್ಕೋತಾ ಇದ್ದೀನಿ. Because ಯಾಕೆ ಅಂದ್ರೆ ಈ ಹಬ್ಬ ಇಂದ ಸ್ಟಾರ್ಟ್ ಆಯ್ತು. ಈ ಹಬ್ಬ ತಲತಲಾಂತರದಿಂದನೂ ಇತ್ತು, ಆದ್ರೆ ಎಲ್ರೂ ಕೂಡ ಆಚರಿಸ್ತಾ ಇರ್ಲಿಲ್ಲ. ಹೇಗೆ ಎಲ್ರೂ ಕೂಡ ಆಚರಿಸುವಂಗ್ ಆಯ್ತು ಅಂದ್ರೆ, ಬಿಫೋರ್ the independence, before ಅಂದ್ರೆ ನೈನ್ಟೀನ್ ಫಾರ್ಟಿ ಸೆವೆನ್ಗೂ ಮುಂಚೆ ಏನಾಗಿತ್ತು, ನಮಗೆ ಸ್ವತಂತ್ರ ಸಿಕ್ಕಿರ್ಲಿಲ್ಲ. ಬ್ರಿಟಿಷರು ನಮ್ಮ ದೇಶದಲ್ಲಿ ಇದ್ರು. ಹಾಗೆ ಕೆಲವೊಂದಷ್ಟು ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳನ್ನ ಹಾಕಿದ್ರು. ಏನಂತ ಅಂದ್ರೆ, ಭಾರತೀಯರು ಯಾರೂ ಕೂಡ ಒಟ್ಟಾಗಿ ಸೇರಬಾರ್ದು ಅಂತ. ಏನಕ್ಕೆ ಅಂದ್ರೆ, ಆಫ್ಟರ್ the ಏನು ಫಸ್ಟ್ ರೆವಲ್ಯೂಷನ್ ಆಫ್ ಏನು ಫ್ರೀಡಮ್ ಮೂಮೆಂಟ್ ಅಂತಾರಲ್ಲ, ಅದ್ರ ಅದರ ನಂತರ ಏನಾಯ್ತು ಅಂದ್ರೆ, ನಮ್ಮ ಭಾರತೀಯರೆಲ್ಲರೂ ಕೂಡ ಒಗ್ಗಟ್ಟಾಗಿ ಬ್ರಿಟಿಷರು ಅವರೆಲ್ಲರನ್ನೂ ಓಡಿಸಲು ಏನು ಪಣ ತೊಡ್ತಾರೆ. ಆಗ ಬ್ರಿಟಿಷರ್ಗೆ ಏನನ್ಸುತ್ತೆ, ಇವರೆಲ್ಲರೂ ಒಗ್ಗಟ್ಟಾಗಿ ಸೇರ್ಕೊಂಡ್ಬಿಟ್ರೆ ನಮ್ಗೆ ಉಳಿಗಾಲ ಇಲ್ಲ ಅನ್ಬಿಟ್ಟು ಬ್ರಿಟಿಷ್ ಅವ್ರು ಏನ್ ಮಾಡ್ತಾರೆ, ಡಿವೈಡ್ ಅಂಡ್ ರೂಲ್ ಅನ್ನೋ ಪಾಲಿಸಿನ ತರ್ತಾರೆ. ಡಿವೈಡ್ ಅಂಡ್ ರೂಲ್ ಅನ್ನೋ ಪಾಲಿಸಿ ತಂದ್ರು ಕೂಡ ನಮ್ಮಲ್ಲಿ ಒಗ್ಗಟ್ಟನ್ನೋದು ಒಂದು ಮಟ್ಟಿಗಿತ್ತು. ಅಂದ್ರೆ ಒಂದು ಧರ್ಮದೊಳಗಡೆ ಅವರಲ್ಲಿ ಒಗ್ಗಟ್ಟಿತ್ತು. ಆ ಒಗ್ಗಟ್ಟನ್ನ ಮುರಿಬೇಕಂತಾನು ಕೂಡ ಎಷ್ಟೋ ಜನ ಎಷ್ಟೊಂದ್ ಸತಿ ಪ್ರಯತ್ನ ಮಾಡಿದ್ರು. ಅದು ಬರೀ ಆಗ ಮಾತ್ರ ಅಲ್ಲ, ಕೆಲವೊಮ್ಮೆ ಅರ್ಥ ಆಗಿರತ್ತೆ. ಏನಾಯ್ತು ಅದರ ನಂತರ ನಮ್ಮ ಏನು ಹಿಂದೂಗಳೆಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರ್ಬೇಕು ಅಂದ್ಬಿಟ್ಟು ಬಾಲ್ ಗಂಗಾಧರ್ ತಿಲಕ್ ಅವರು ಮೊದಲ ಬಾರಿಗೆ ಬೀದಿಯಲ್ಲಿ ಗಣೇಶನನ್ನು ಕೂರಿಸಿ ಗಣಪತಿ ಹಬ್ಬವನ್ನು ಆಚರಿಸಲೆಂದು ಏನು ನಿರ್ಣಯವನ್ನು ಮಾಡಿ, ಅವರು ನಂತರದಲ್ಲಿ ಏನು ಎಲ್ಲ ಹಿಂದೂಗಳನ್ನು ಒಗ್ಗೂಡಿಸಿ ಎಲ್ಲರೂ ಕೂಡ ಏನು ಒಂದಾಗಿ ಸೇರ್ತಾ ಇದ್ರು ಆ ಸಮಯದಲ್ಲಿ ಮಾತ್ರ. ಆ ಸಮಯದಲ್ಲಿ ಒಂದಾಗಿ ಸೇರಿದಾಗ ಏನಾಗ್ತಿತ್ತು, ಇವರಿಗೆ ಬೇಕಾಗಿರುವಂತಹ ಎಲ್ಲಾ ಮಾಹಿತಿಗಳನ್ನು ಕೂಡ ಪ್ರತಿಯೊಬ್ಬರಿಗೂ ಹಂಚ್ತಾ ಇದ್ರು. ಅಲ್ಲಿ ಏನು ಆ ಒಂದು ಸಭೆಗೆ ಯಾರ್ಯಾರು ಅಂದ್ರೆ ಸಭೆ ಅಂತೀನಿ, ಆ ಹಬ್ಬಕ್ಕೆ ಆ ಹಬ್ಬಕ್ಕೆ ಯಾರ್ಯಾರು ಬರ್ತಾ ಇದ್ರು ಅವರೆಲ್ರಿಗೂ ಕೂಡ ವಿಷಯಗಳನ್ನ ತಿಳಿಸಿ ತಿಳಿಸಿ ಎಲ್ರನ್ನು ಏನು ಎಲ್ರನ್ನೂ ಅಂದ್ರೆ ಎಲ್ಲಾ ಜನರನ್ನು ಒಳ್ಳೆಯ ಜ್ಞಾನನ ಕೊಡ್ತಾ ಇದ್ರು. ಜ್ಞಾನ ಅಂದ್ರೆ ಏನು, ನಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇರುತ್ತಲ್ಲ ಆ ಜ್ಞಾನ ಅಲ್ಲ. ಈ ಜ್ಞಾನ ಯಾವ ರೀತಿ ಅಂದ್ರೆ, ನಮ್ಮ ದೇಶನ ಅವರ ಕೈಯಲ್ಲಿ ಇಟ್ಕೋಬೇಕು, ಅವರ ಹದ್ಬಸ್ನಲ್ಲಿ ಇಟ್ಕೋಬೇಕು ಅನ್ಬಿಟ್ಟು ಯಾರು ಬ್ರಿಟಿಷರು ಏನೇನ್ ಮಾಡ್ತಾ ಇದ್ದಾರೆ ಅನ್ನೋ ಕುತಂತ್ರಗಳನ್ನೆಲ್ಲ ಬಾಲ್ ಗಂಗಾಧರ್ ತಿಲಕ್ ಹಾಗೂ ಅವರ ಸಂಘಟ ಸಂಘಟಕರು ಎಲ್ಲರೂ ಕೂಡ ಸೇರ್ಕೊಂಡು ಅದನ್ನ ಅಲ್ಲಿ ಸೇರಿದಂತ ಎಲ್ಲಾ ಜನರಿಗೂ ಕೂಡ ಹೇಳ್ತಾ ಇದ್ರು.
ಸೊ ಈ ರೀತಿಯಾಗಿ ಬೀದಿಯಲ್ಲಿ ಇಟ್ಟು ಗಣಪತಿಯನ್ನು ಆಚರಿಸೋ ಪದ್ಧತಿ ಬಂತು. ಹಾಗೆ ಇದೆಲ್ಲದೂ ಕೂಡ ನಮ್ಮಲ್ಲಿ ರೆಡಿ ಮಾಡಿರುವಂತಹ ಸಿದ್ಧತೆಗಳಾಗಿದೆ.
The next day.
So ಇವಾಗ ತಾನೇ ಎದ್ಬಿಟ್ಟು ಬಂದು ಇವಾಗ ಮಾವಿನ ಸೊಪ್ಪಿನ ತೋರಣನ ಕಟ್ಟಿ ನೆಕ್ಸ್ಟು ಇನ್ನು ಮಿಕ್ಕಿದ ಕಾರ್ಯಗಳನ್ನೆಲ್ಲ ಮಾಡಬೇಕು, ಕೆಲಸಗಳನ್ನೆಲ್ಲ ಮಾಡಿ ಆಮೇಲಿಂದ ಪೂಜೆಗೆ ಬೇಗ ರೆಡಿಯಾಗಿ ಪೂಜೆ ಮಾಡೋದು, ಆಮೇಲಿಂದ ಪ್ರಸಾದ ಸೇವಿಸೋದು. ಸೊ ಇದು ಫೈನಲ್ ಟಚ್ಚು ಫುಲ್ಲು ರೆಡಿ ಆಯಿತು. ಇವಾಗ ಸ್ವಲ್ಪ ಹೂವು ಹಾಕ್ಬಿಟ್ಟು ನೆಕ್ಸ್ಟ್ ಇನ್ನದನ್ನ ರೆಡಿ ಮಾಡಿದ್ರೆ ಮುಗೀತು, ಪೂಜೆ ಮಾಡೋದಕ್ಕೆ ಸಿದ್ಧ ಆಗುತ್ತೆ. ಸೊ ಬಾಳೆ ಕಂಬ ಎಲ್ಲ ಜೋಡಿಸಿ ಗೌರಮ್ಮನವ್ರನ್ನ ಇಟ್ಟು ರೆಡಿಯಾಗಿದೆ.
ಸೊ ಇವಾಗ ಇದಿಷ್ಟು ಕೂಡ ಏನು ಬೆಳಗಿಂದಾಗಿತ್ತು. ಇವಾಗ ಇವಾಗಲೂ ಕೂಡ ಬೆಳಗ್ಗೆನೆ. ಸೊ ಇವಾಗ ಪೂಜೆ ಸ್ಟಾರ್ಟ್ ಮಾಡಬೇಕು. ಇವಾಗ ಇನ್ನೇನು ಸ್ಟಾರ್ಟ್ ಮಾಡ್ತೀವಿ.
ಇದು ಮನೆಯ ವಿಳ್ಯದೆಲೆ ಪೂಜೆ.
ಸೊ ಇದು ಫೈನಲ್ ಆಗಿ ರೆಡಿಯಾಗಿರುವಂತಹ ಗೌರಿ ಹಬ್ಬದ ಒಂದು ಆಚರಣೆಗೆ ಸಿದ್ಧ ಆಗಿರುವಂತಹ ಮಂಟಪ ಆಗಿದೆ. ಸೊ ನಾವಿಲ್ಲಿ ಮರದ ಬಾಗ್ಲನ್ನ ಜೋಡಿಸಿದೀವಿ. ಆಮೇಲೆ ಇಲ್ಲಿ ಗಣಪತಿಯನ್ನ ಇಟ್ಟಿದೀವಿ. ಗಣಪತಿಯನ್ನ ನಾವ್ ಏನಕ್ಕೆ ಇಡ್ತೀವಿ ಅಂದ್ರೆ, ಆ ಪೂಜೆ ಯಾದಿ ಗಣಾಧಿಪ ಅಂತ ಆ ಶಾಸ್ತ್ರದಲ್ಲಿ ಹೇಳ್ತಾರೆ. ಏನಂತ ಹಾಗಂದ್ರೆ ಏನು ಅಂದ್ರೆ, ಈ ವಿಘ್ನಗಳನ್ನ ಕೊಡೋನು ಗಣಪತಿ, ವಿಘ್ನಗಳನ್ನ ನಿವಾರಣೆ ಮಾಡೋನು ಕೂಡ ಗಣಪತಿ ಆಗಿರ್ತಾನೆ. ಸೊ ಆದ್ರಿಂದ ಅವನ ಒಂದ್ಸತಿ ಪ್ರಾರ್ಥನೆ ಮಾಡಿದ್ರೆ ಯಾವುದೇ ರೀತಿ ವಿಘ್ನಗಳು ಬರಲ್ಲ ಅಂತ ನಾವು ಗಣೇಶನನ್ನ ಇಟ್ಟು ಪೂಜೆ ಮಾಡ್ತಾ ಇದೀವಿ. ಜೊತೆಗೆ ಇಲ್ಲಿ ಅರ್ಶಿಣದ ಗೌರಿಯನ್ನು ಕೂಡ ಇಟ್ಟು ಪೂಜೆ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಮೇಲ್ಗಡೆ ಆ ಮಣ್ಣಿನ ಗೌರಿಯನ್ನು ಇಟ್ಟು ಪೂಜೆ ಮಾಡ್ತಾ ಇದೀವಿ. ಸೊ ಇದಿಷ್ಟು ಕೂಡ ಒಂದು ಮಂಟಪದ ಒಂದು ಸಿದ್ಧತೆ ಆಗಿತ್ತು. ಇವಾಗ ನೆಕ್ಸ್ಟು ಪೂಜೆ ಪೂಜೆ ಪ್ರಾರಂಭ ಆಯಿತು. ಇವಾಗ ನಮ್ಮಮ್ಮ ಅಕ್ಕ ಇಬ್ರು ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ, ವ್ರತನ ಮಾಡ್ತಾ ಇದ್ದಾರೆ. ಸೊ ಇವಾಗ ಅಲ್ಲಿ ನೋಡ್ತಾ ಇರ್ಬೋದು, ಬಾಳೆ ಕಂಬ ಜೋಡಿಸಿದೀವಿ. ಆಮೇಲಿಂದ ಹಣ್ಣು ಕಾಯಿ ಎಲ್ಲದು ಜೋಡಿಸಿಟ್ಟಿದ್ದೀವಿ. ಆಮೇಲಿಂದ ಆ ಕಡೆ ಪೂರ್ಣ ಫಲನೂ ರೆಡಿ ಮಾಡಿಟ್ಟಿದ್ದೀವಿ. ನೆಕ್ಸ್ಟು ಎರಡು ತಟ್ಟೆ ಹೂವು. ಆಮೇಲಿಂದ ಈ ಕಡೆ ನಮ್ಮಪ್ಪ ಕುತ್ಕೊಂಡು ಪೂಜೆ ಮಾಡಿಸ್ತಾ ಇದ್ದಾರೆ. ಆ ಗರಿಕೆ, ಗಣಪತಿಗೆ ಇಷ್ಟವಾಗಿರುವಂತಹ ಗರಿಕೆ ಎಲ್ಲದೂ ಇಟ್ಕೊಂಡಿದ್ದೀವಿ. ಸೊ ಇದಿಷ್ಟು ಕೂಡ ಒಂದು ಸಿದ್ಧತೆ ಆಗಿದೆ. ಸೊ ಇವಾಗ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ ಮೇಲೆ ಗೌರಿ ದಾರಾನ ನಮ್ಮ ತಂದೆಯವ್ರ ಕೈಲಿ ನಮ್ಮ ತಾಯಿಯವರು ಕಟ್ಟಿಸ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ.
ಗೌರಿ ದಾರ ಅಂತ ಹೇಳಿ
ಸೊ ಈ ಎಲ್ಲ ವಿಷಯಗಳನ್ನು ಕೂಡ ನನ್ನ ತಂದೆಯವರು ಅದರ ಮಾಹಿತಿಗಳನ್ನ ಕೊಡ್ತಾರೆ.
ಸ್ವರ್ಣಗೌರಿ ವ್ರತವನ್ನ ಭಾದ್ರಪದದ ಶುಕ್ಲ ತದಿಗೆಯೆಂದು ಆಚರಣೆಯನ್ನು ಮಾಡುತ್ತಾರೆ. ಇದು ವಿಶೇಷ. ಹದಿನಾರು ವರ್ಷಗಳ ಕಾಲ ಈ ವ್ರತವನ್ನ ಮಾಡಿ ಉದ್ಯಾಪನೆಯನ್ನ ಮಾಡಬೇಕು ಎಂಬುದಾಗಿ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಗೌರಿ ದಾರವನ್ನ ಕಂಕಣ ಅಂತ ಹೇಳಿ ಹೇಳುವುದಿಲ್ಲ, ಗೌ ಅದಕ್ಕೆ ಗೌರಿ ದಾರ ಎಂಬುದಾಗಿ ಹೇಳುತ್ತಾರೆ. ಸುಮಂಗಲಿಯರು ಹದಿನಾರು ಗಂಟುಗಳುಳ್ಳ ದಾರವನ್ನ ಕಟ್ಟಿಕೊಳ್ಳುತ್ತಾರೆ. ರಕ್ಷಣಾ ಸೂತ್ರ ಅಂತ ಹೇಳ್ತಾರೆ. ರಕ್ಷಣೆಗಾಗಿ, ಭಗವತಿಯ ರಕ್ಷಣೆಗಾಗಿ ದಾರವನ್ನ ಅವರು ಧರಿಸುವಂಥದ್ದು ಅಂತ. ಈ ದಾರವನ್ನ ಕಟ್ಟಿಕೊ ಪೂಜೆಯನ್ನ ಮಾಡಿ ದೇವರ ಸನ್ನಿಧಿಯಲ್ಲಿ ಇಟ್ಟು ಪೂಜೆ ಮಾಡಿ ರಕ್ಷಣೆಗಾಗಿ ದಾರವನ್ನ ಕಟ್ಟಿಕೊಳ್ಳುವಂಥದ್ದು. ಹಾಗೆ ಮದುವೆ ಆಗದ ಮಕ್ಕಳು ಒಂಬತ್ತು ಗಂಟುಗಳುಳ್ಳ ದಾರವನ್ನ ಧರಿಸುವಂಥದ್ದು ಅಂತ. ಈ ಗೌರಿ ಪೂಜೆಯ ಅನುಗ್ರಹಕ್ಕಾಗಿ ದಾರವನ್ನು ಧರಿಸಿ ಪೂಜೆಯನ್ನು ಮಾಡುತ್ತಾರೆ. ದೀರ್ಘ ಸೌಮಂಗಲ್ಯತನವನ್ನು ನೀಡಲಿ ಎಂಬುದಾಗಿ ಪಾರ್ವತೀ ದೇವಿ ಗೌರಿ ವಿಶೇಷವಾಗಿ ಅಮ್ಮನವರು ಎಲ್ಲವನ್ನ ಬಯಸಿದ್ದೆಲ್ಲವನ್ನ ಕೊಡ್ತಕ್ಕಂಥವರು ದೇವಿ.
ಹಾಗಾಗಿ ಆ ಪಾರ್ವತಿಯನ್ನ ಬೇಡಿದಾಗ ಸಕಲ ಸೌಭಾಗ್ಯವೂ ದೊರೆಯುತ್ತದೆ ಎಂಬುದಾಗಿ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಹಾಗೆ ಗ್ರಂಥವ ದಾರವನ್ನು ಕಟ್ಟಿಕೊಂಡು ದೇವಿಗೆ ಬಾಗಿನವನ್ನ ಕೊಡುವಂಥದ್ದು, ಮರದ ಬಾಗಿನವನ್ನ ಕೊಡುವಂಥದ್ದು. ಹಾಗೆ ಸುಮಂಗಲಿಯರಿಗೂ ಸಹ ಮರದ ಬಾಗಿನವನ್ನ ಕೊಟ್ಟು ತೆಗೆದುಕೊಳ್ಳುವಂತಹ ಒಂದು ಪದ್ಧತಿ ರೂಢಿಯಲ್ಲಿದೆ. ಈ ವ್ರತವನ್ನ ವಿಶೇಷವಾಗಿ ಮಾ ಪ್ರಾತಃ ಕಾಲದಲ್ಲಿ ಆಚರಣೆಯನ್ನು ಮಾಡಿ, ಹಾಗೆ ತೀರ್ಥ ಪ್ರಸಾದಾದಿಗಳನ್ನು ತೆಗೆದುಕೊಂಡು ಸಂಜೆ ಪುನಃ ಪೂಜಾದಿಗಳನ್ನು ಮಾಡಿ.